ಮೊಳಕಾಲ್ಮೂರು ಶಾಸಕರಾದ ಎನ್ವೈ ಗೋಪಾಲಕೃಷ್ಣನವರು ಈ ಕ್ಷೇತ್ರವನ್ನು ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ಹೊರಟಿದ್ದಾರೆ. ಈ ಕ್ಷೇತ್ರದಲ್ಲಿ ಅವರ ಅಭಿವೃದ್ಧಿ ಕೆಲಸಗಳನ್ನು ಸಹಿಸಿಕೊಳ್ಳಲಾರದೆ ಬಿಜೆಪಿ ಮಾಜಿ ಶಾಸಕ ತಿಪ್ಪೇಸ್ವಾಮಿ ಹೊಟ್ಟೆಕಿಚ್ಚು ಪಡುತ್ತಿದ್ದಾರೆ ಎಂದು ತಳಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ ರೆಡ್ಡಿ ಹೇಳಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಕಾಂಗ್ರೆಸ್ ಮುಖಂಡರು ಸುದ್ದಿಗೋಷ್ಠಿ ನಡೆಸಿದರು. ನಂತರ ಮಾತನಾಡಿದ ಅವರು, ಎನ್ವೈ ಗೋಪಾಲಕೃಷ್ಣನವರು 35 ವರ್ಷಗಳಿಂದ ರಾಜಕಾರಣ ಮಾಡಿಕೊಂಡು ಬಂದಿದ್ದು, ಇದುವರೆಗೂ ವಿರೋಧ ಪಕ್ಷ ನಾಯಕರಿಗೆ ಟೀಕೆ ಮಾಡಿಲ್ಲ. ಬೇಡರೆಡ್ಡಿಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ವಸತಿ ಶಾಲೆ ಮಾಜಿ ಸಚಿವ ಎಚ್ ಆಂಜನೇಯ, ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ, ಜಯಮ್ಮ ಬಾಲರಾಜ್ ತಂದಿದ್ದರು. 5 ವಸತಿ ಶಾಲೆಗಳನ್ನು ತಂದಿದ್ದೆ ಎನ್ವೈ ಗೋಪಾಲಕೃಷ್ಣ. ಜವಾಬ್ದಾರಿ ಸ್ಥಾನದಲ್ಲಿ ಮಾಜಿ ಶಾಸಕ ತಿಪ್ಪೇಸ್ವಾಮಿ ಈ ಕ್ಷೇತ್ರದಲ್ಲಿ 5 ವರ್ಷ ಶಾಸಕರಾಗಿದ್ದರು. ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಅವರ ಮೇಲೆ ಏಕವಚನ ಮಾತನಾಡಿಲ್ಲ ಎಂದರು. ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಅಸಂವಿಧಾನಿಕ ಪ್ರಚೋದನಕಾರಿ ಪದ ಬಳಕೆಯಿಂದ ಕೋಮುಗಲಭೆ ಉಂಟಾಗಲು ಕಾರಣವಾಗುವುದು ಸರಿಯಲ್ಲ. ಅವರ ಕೀಳುಮಟ್ಟದ ಪದ ಬಳಕೆಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಜೀವನ ನಡೆಸುವ ಜನಸಾಮಾನ್ಯರಲ್ಲಿ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತುವ ಕೆಲಸ ಮಾಡಿದಂತಾಗಿ ಕೋಮು ಸೌಹಾರ್ದತೆ ಹಾಳು ಮಾಡಲು ಹೊರಟಿದ್ದಾರೆ ಎಂದು ಅವರು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಕೆಪಿ ರುದ್ರಸ್ವಾಮಿ, ನಿವೃತ್ತ ಗ್ರಾಮೀಣ ಬ್ಯಾಂಕ್ ಸೀನಿಯರ್ ಮ್ಯಾನೇಜರ್ ಮಂಜಮ್ಮ, ಮಾಜಿ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹಾಲಿ ಸದಸ್ಯೆ ಜಿ ತಿಪ್ಪೇಸ್ವಾಮಿ, ಬ್ಯಾಂಕ್ ಸುರನಾಯಕನ ಒಬ್ಬಣ್ಣ, ಪಟ್ಟಣ ಪಂಚಾಯತ್ ಸದಸ್ಯರು ಬಾಲರಾಜ್, ಪ್ರಭುಸ್ವಾಮಿ, ರಮೇಶ್ ಬಾಬು, ಬೋರನಾಯಕ, ಪ್ರಕಾಶ್, ವಾಸಿಂ ಅಹಮದ್, ಬಸಣ್ಣ, ಆರ್ ಶ್ರೀಕಾಂತ್, ಮಂಜುನಾಥ್, ಓಬಯ್ಯ, ರುದ್ರಮುನಿ, ಕಾಟಯ್ಯ, ಮುದ್ದಿಯಪ್ಪ, ಡಾಕ್ಟರ್ ಗಟ್ಟಂಲಿಂಗಯ್ಯ, ವೀರೇಶ್ HB, Thippeswamy, R Basavaraj, Malurahalli ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕಾಟಯ್ಯ ಮತ್ತಿತರರಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ನಮ್ಮ ಯಾವ ಹಳ್ಳಿಗಳಲ್ಲೂ ಇಲ್ಲ, ಎಲ್ಲ ಅನ್ಯೋನ್ಯವಾಗಿ ಅಣ್ಣ ತಮ್ಮನಾಗಿ ಬದುಕ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಒಂದು ದೊಡ್ಡ ಮೇಜರ್ ಕ್ಯಾಸ್ಟ್ ನಾಯಕ ಸಮಾಜ 70% 80% ಮೊಳಕಾಲ್ಮೂರು ಕ್ಷೇತ್ರದಲ್ಲಿದೆ. ಅದರಲ್ಲಿ ಇಬ್ಬರೂ ಇದ್ದಾರೆ, ಮ್ಯಾಥ್ ನಾಯಕರಿದ್ದಾರೆ, ಊರು ನಾಯಕರಿದ್ದಾರೆ. ಅದು ಹಿಂದೆ ನಡೀತಿತ್ತು, ಈಗ ಯಾವುದೂ ಇಲ್ಲ. ಎಲ್ಲ ನಾಯಕರೆಲ್ಲ ಒಂದೇ, ಎಲ್ಲ ಸಂಬಂಧಗಳು ಬೆಳೀತಿದ್ದಾವೆ, ಹೆಣ್ಣು ಗಂಡು ಮಾಡ್ತಿದ್ದಾರೆ. ಇವನ್ ಗೋಪಾಲಕೃಷ್ಣ ಅವರು ಊರು ನಾಯಕರು, ಅವರು ಎಲ್ಲ ಮ್ಯಾಥ್ಸ್ ನಾಯಕರೆಲ್ಲ ಸಂಬಂಧ ಬೆಳೆಸ್ತಿದ್ದಾರೆ. 2-3 ಮದುವೆಗಳೆಲ್ಲ ನಮ್ಮ ನಾಯಕರ ಹೋಬಳಿಯಲ್ಲೇ ಮಾಡಿದ್ದಾರೆ ಅವರು. ಇವನು ಊರು ನಾಯಕರು ಹುಡುಗನ ತನ್ನ ಅಣ್ಣ ತಮ್ಮನ ಮಗನಿಗೆ ಮಾಡ್ಕೊಂಡು ಇವೆಲ್ಲ ಯಾಕೆ ವೈಷಮ್ಯ ಬಿತ್ತದು? ಬರೇ.
ತಕ್ಕಂಥದ್ದು ಈಗಲೂ ಕೂಡ ಮೊನ್ನೆ ಗೆದ್ದಿಗೆ 2 ವರ್ಷ ಆಗಿದೆ ಅವ್ರಿಗೆ. ಆದರೆ ನೋಡಿ, ಈಗ ಮೊನ್ನೆ ಮಲ್ಲರಳ್ಳಿ ನಾಲ್ಕನೇಟಿಂದ ಮಲ್ಲರಳ್ಳಿ ರಸ್ತೆ ಒಂದು 6 ಕೋಟಿ ರೂಪಾಯಿ ಅಗಲೀಕರಣಕ್ಕೆ ಹಾಕಿದ್ದಾರೆ. ಆಮೇಲೆ ಮೈನರ್ ಇರಿಗೇಷನ್ ವಿಚಾರದಲ್ಲಿ ಬಂದಾಗ ರೇಖಲಗೆರೆ ಫೀಡರ್ ಚಾನಲ್ ಅಂತ 1882ನೇ ಇಸ್ವಿಯಲ್ಲಿ ಅದು ರಾಜ ಮಹಾರಾಜರ ಆಡಳಿತದಲ್ಲಿದ್ದಾಗ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಾಗಿತ್ತು ಅದು. ಅದನ್ನು ಗೋಪಾಲಕೃಷ್ಣ ಅವರು ಅದು ಎಲ್ಲಿ ರೇಖಲಗೆರೆ ಫೀಡರ್ ಚಾನಲ್ ಅಂದರೆ ಹಿರೇಮಲ್ಲನ ಹೊಳೆಯಿಂದ ಜನ್ನಿಗಳಕ್ಕೆ ಒಂದು ನಿರ್ಮಾಣ, ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿ ಅಲ್ಲಿಂದ ಚಾನಲ್ ಮಾಡಿಸಿ ಗುತ್ಕೋಲಂನಲ್ಲಿ ರೇಖಲಗೆರೆ, ರಾಮಸಾಗರ ಕೆರೆ, ಕೋಡಿಹಳ್ಳಿ ಕೆರೆ, ತಳ್ಕೋಬಳಿ ಬಂಜಿಗೆರೆ, ಗಟ್ಪತಿ ಕೆರೆ, ಹೀಗೆ ನೀರು ಹಾದು ಹೋಗೋಂಥ ಕೆಲಸನ ಅವರು ರಾಜರು ಮಾಡಿದರು. ಅದನ್ನು ಹಿಂದೆ ಗೋಪಾಲಕೃಷ್ಣ ಅವರು ಇದ್ದಂಥ ಸಂದರ್ಭದಲ್ಲಿ ಪ್ರತಿ ವರ್ಷ ಜಂಗಲ್ಗೆ ಒಂದು 10 ಲಕ್ಷ 20 ಲಕ್ಷ ಕೊಡಿಸಿ ಜಂಗಲ್ ತೆಗೆದು ನೀರು ಬರ್ತಿದ್ರು. ಈಗ 10 ವರ್ಷ ಆಯಿತು. ರಾಮುಲು ಅವರು 5 ವರ್ಷ, ನಮ್ಮ ನೇಲ್ಗುಂಡಿ ತಿಪ್ಪೇಸ್ವಾಮಿ ಅವರು 5 ವರ್ಷ. ಅದ ಕಡೆ ನೋಡಲಿಲ್ಲ, ಅದು ನೋಡಲಿ ಒಂದು ಅನುದಾನನೂ ಕೊಡಲಿಲ್ಲ. ಮೊನ್ನೆ ಎನ್ ವೈ ಗೋಪಾಲಕೃಷ್ಣವ್ರು ಬಂದಾಗ ಹಣ ಇದು ಭಾಳ ಅನುಕೂಲ ತೊಂದರೆ ಆಗಿಬಿಟ್ಟಿದೆ ಜನಗಳಿಗೆ, ಸ್ವಲ್ಪ ಜನ ಮಾಡ್ಬೇಕಂದಿದ್ದಕ್ಕೆ ಅವ್ರು 5 ಕೋಟಿ ರೂಪಾಯಿ ಅನುದಾನವನ್ನು ಅದಕ್ಕೆ ಕೊಟ್ಟು ಫಸ್ಟ್ ಸ್ಟಾರ್ಟಿಂಗ್ಗೆ ಬಂದು ಈಗ ಒಂದು ಓಪನ್ ಚಾನಲ್ಲೇ ಮಾಡಬೇಕು, 13 ಕಿಲೋಮೀಟ್ರ್ ಇದೆ, ಇನ್ನೂ ಒಂದು 7-8 ಕೋಟಿ ರೂಪಾಯಿ ಆಗ್ತೈತೆ. ಇದಾದಮೇಲೆ ಹಂತ ಹಂತವಾಗಿ ಅದು ಮಾಡಿ ಪೂರೈಸಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ಜಂಗಲ್ ತಂದಿರೋ ತೆಗೆದಿದ್ದಾರೆ. ಅಂದರೆ ಮೊನ್ನೆ ಆ ಕೆರೆಗಳೆಲ್ಲ ಸಾಲು ಕೊಡಿ ಬಿದ್ದಿದ್ದಾರೆ ಈಗಲೂ ಕೂಡ. ಹೀಗೆ ಆಮೇಲೆ ಮೊನ್ನೆ ಪಟೇಲ್ ಪಾಪನಾಯಕರವರ ಅವಧಿಯಲ್ಲಿ 74, 75 ಸಾಲಿಗೆ ಅಂತ ಕಾಣ್ತದೆ. ಈ ಶಿಡ್ಲಳ್ಳಕ್ಕೆ ಚೆಕ್ ಡ್ಯಾಮ್ ಮಾಡಿ ಹಿರೇಕೆರೆ ನೀರು ಅದನ್ನ ಬಿಡಬೇಕಂತ ಹೇಳ್ಬಿಟ್ಟು ಅದನ್ನೊಂದು ಪ್ಲಾನ್ ಮಾಡಿದ್ರು. ಅದನ್ನು ಅವ್ರಿಗೆ ಅಲ್ಲೇ ನಿಲ್ತಿತ್ತು ಅದು. ಅದು ಮಾಜಿ ಶಾಸಕರಾದಂಥ ನೇರ್ಗುಂಡಿ ತಿಪ್ಪೇಸ್ವಾಮಿ ಅವರು ಮೊನ್ನೆ ಒಂದು ರಾಜಕೀಯ ವಿಚಾರದಲ್ಲಿ ಜಾತಿ ನಮ್ಮದು ಏನು ST ಸಮುದಾಯ ಪರಿಶಿಷ್ಟ ವರ್ಗ ಒಂದೇ, ಮ್ಯಾಸ್ ನಾಯಕರು ಊರ್ ನಾಯಕರು ಅಂತ ಎಲ್ಲಿ ಕೂಡ ಮೆನ್ಷನ್ ಆಗಿಲ್ಲ. ಇಲ್ಲಿವರೆಗೂ ಕೂಡ ನಾಯಕ ಅಂತ ಮಾತ್ರ ಇತ್ತು. ಇದಕ್ಕಿಂತ ಮುಂದೆ 74, 75 ಸಾಲ ಎಲ್ಲ ನಾಯಕ ಅಂತಿತ್ತು, NAIK ಅಂತ. ಲಂಬಾಣೀಸು ನಮ್ಮದು ಎಲ್ಲ ಒಂದಿತ್ತು. ಪರಿಶಿಷ್ಟ ಪಂಗಡ ಆದಮೇಲೆ ಅದು ಬೇರ್ಪಡಿಸಿ ನಾಯಕ ಅಂತ ಮಾಡಿದ್ದಾರೆ. ಎಲ್ಲಿ ಕೂಡ ಯಾವ ದಾಖಲೆಗಳ ಒಂದು ಶಾಲೆ ದಾಖಲೆ, ಇನ್ನೊಂದು ಸರ್ಕಾರಿ ಕಚೇರಿಗಳಲ್ಲಾಗಲಿ ಎಲ್ಲಿ ಕೂಡ ಮ್ಯಾಸ್ ನಾಯಕ ಊರ್ ನಾಯಕ ಅಂತಿಲ್ಲ. ಅದನ್ನು ಪ್ರಚೋದಕಾರಿಯಾಗಿ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಅದು ಸರಿಯಾದಂಥ ಸಮಂಜಸವಾದಂಥ ಅದು ತೀರ್ಮಾನ ಅವ್ರದ್ದಲ್ಲ ಅಂತ ನಾವು ಖಂಡಿಸ್ತೀವಿ. ಈಗ ಅವ್ರು ರಾಜಕೀಯವಾಗಿ ಕೇಳಿ MLA ಗೋಪಾಲಕೃಷ್ಣವರಾಗಿದ್ದಾರೆ, ನೇರ್ಗುಂಡಿ ತಿಪ್ಪೇಸ್ವಾಮಿ ಅವರಾಗಿದ್ದಾರೆ, ಇನ್ನು ಅನೇಕ ಜನ ಇಲ್ಲ ಆಗಿದ್ದಾರೆ. ಅವ್ರನ್ನ ರಾಜಕೀಯವಾಗಿ ಪಕ್ಷ ವಿಚಾರವಾಗಿ ಮಾತಾಡಿದಾಗ ವೇದಿಕೆಯಲ್ಲಿ ಮಾತಾಡಲಿ, ಅವ್ರನ್ನ ಟೀಕೆ ಮಾಡಲಿ, ಕೆಲಸ ಮಾಡಿಲ್ಲ, ಯಾಕೆ ಮಾಡಿಲ್ಲ, ಕ್ಷೇತ್ರದ ಅಭಿವೃದ್ಧಿ ಮಾಡ್ರಿ ಅಂತ ಕೇಳಿ, ಅದ್ರ ಬಗ್ಗೆ ನಮ್ಮದು ಸಹಮತ ಇದೆ. ಅದನ್ನು ಬಿಟ್ಟು ಸುಮ್ಮನೆ ಯಾವ್ದು ಊರು ನಾಯಕರು ಮ್ಯಾಸ್ ನಾಯಕರು ಅಂತ ಇಲ್ಲ, ಯಾವ ನಾಯಕರು ಇಲ್ಲ, ಎಲ್ಲ ಒಂದೇ ನಾಯಕರೇ ನಾವು. ಈಗ ಪಟೇಲ್ ಪಾಪ ನಾಯಕರು, ಕುನ್ಮುತ್ತಪ್ಪನವರು, NG ನಾಯಕರು, ಅದಾದ ನಂತರ ಗೋಪಾಲಕೃಷ್ಣವರು, ನೇರ್ಲುಗುಂಡಿ ತಿಪ್ಪೇಸ್ವಾಮಿಯವರು ಒಂದು ಸಲ ಶಾಸಕರಾಗಿದ್ದಾರೆ. ಎಲ್ಲಿ ಕೂಡ ರಾಮುಲಾಗಿದ್ದರು, ಯಾರು ಕೂಡ ಎಲ್ಲಿ ಸಬ್ಜೆಕ್ಟೇ ಬಂದಿಲ್ಲ. ಇತ್ತೀಚೆಗೆ ಯಾಕೆ ಇವರು ಅದನ್ನು ಒಂಥರ ವಿವಾದಾತ್ಮಕ ಹೇಳಿಕೆಯನ್ನು ಕೊಡಿಸಿ ಜನಗಳಿಗೆ ಒಂಥರ ಗೊಂದಲ ಸೃಷ್ಟಿ ಮಾಡೋದನ್ನ ದಯಮಾಡಿ ಅವ್ರು ನಿಲ್ಲಿಸಬೇಕು. ಆಮೇಲೆ ಈ ಕ್ಷೇತ್ರದಲ್ಲಿ ಎನ್ ವೈ ಗೋಪಾಲಕೃಷ್ಣ ಅವರು ಕೆಲಸ 90% ಅವರ ಅವಧಿಯಲ್ಲಿ ಕೆಲಸ ಆಗಿದೆ. ಯಾಕಂತೇಳಿದರೆ ಅವರು 4 ಸಾರಿ ಇಲ್ಲಿ ಪ್ರತಿನಿಧಿಸಿ ಶಾಸಕರಾಗಿದ್ದರು, ಈಗ 5ನೇ ಸಾರಿ. ಈ ಸಂದರ್ಭದಲ್ಲಿ ನೋಡಿ, ಎಲ್ಲ ರಸ್ತೆಗಳು, ಶಾಲಾ ಕಟ್ಟಡಗಳು ಈ ಎಲ್ಲ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿಗೆ ಒಂದು ನಿರಂತರ ಜ್ಯೋತಿ ಕೂಡ ಅವರ ಅವಧಿಯಲ್ಲೇ ಮಾಡಿದರು. KB office ಮಾಡಿದರು, ಪೊಲೀಸ್ ಸ್ಟೇಷನ್ ಅವಧಿ ಇದನ್ನೇ ಮಾಡಿದರು. ಎಲ್ಲ ಅಭಿವೃದ್ಧಿ ರಸ್ತೆಗಳೆಲ್ಲ ಈ ಮಲ್ಲಹಳ್ಳಿಯಿಂದ ನಾಯಕನಹಟ್ಟಿ ಮುಸ್ಲಿಂ ಮಾರ್ಗವಾಗಿ, ಆಮೇಲೆ ಗುಂತುಕೊಲಮಳ್ಳಿ ಮಾರ್ಗವಾಗಿ, ಆಮೇಲೆ ಜೋಗೇಟಿ.
ಈ ಒಂದು ತಾರೀಕು 26ನೇ ತಾರೀಕು ವಾಟ್ಸಪ್ ಮತ್ತು ಫೇಸ್ಬುಕ್ಕಲ್ಲಿ ಬಿಟ್ಟ ಆತನ ಮಾಜಿ ಶಾಸಕರಾದ ಎಸ್ ತಿಪ್ಪೇಸ್ವಾಮಿಯ ಒಂದು ಹೇಳಿಕೆಗಳು ನಮ್ಮ ಕ್ಷೇತ್ರದ ಎಲ್ಲ ಜನತೆಯ ಮನದಲ್ಲಿ ಬಹಳ ಗೊಂದಲವನ್ನು ಉಂಟು ಮಾಡಿದೆ. ಅವರೊಬ್ಬ ಮಾಜಿ ಶಾಸಕರಾಗಿ ಇಂಥ ಒಂದು ಕೀಳು ಮಟ್ಟದ ಹೇಳಿಕೆಯನ್ನು ಕೊಡಬಾರ್ದು. ಅವ್ರು ಮಾತಾಡಿರೋ ಒಂದು ಇದು ನೋಡಿದ್ರೆ ಯಾವ ಒಂದು ಅವರ ವ್ಯಕ್ತಿತ್ವ ತೋರಿಸ್ತದೆ. ಸುಮಾರು 5-6 ಜನ ಹಿಂದೆ MLA ನಾಯಕರೇ MLA ಆಗಿದ್ದಾರೆ, ನಾಯಕ ಮತ್ತವರು MLAಗಳಾಗಿದ್ದಾರೆ, ಪುಡ್ಮುತ್ತಪ್ಪ ಆಗಿದ್ದಾರೆ, ಪಾಪನಾಯಕರು 2 ಸಾರಿ ಆಗಿದ್ದಾರೆ, ಗಟ್ಟಪ್ಪ 2 ಸಾರಿ ಆಗಿದ್ದಾರೆ, ಇವರು 1 ಸಾರಿ ಆಗಿದ್ದಾರೆ, ಶ್ರೀರಾಮುಲು 1 ಸಾರಿ ಆಗಿದ್ದಾರೆ. ಅವ್ರು ಯಾರು ಜಾತಿ ಒಳಜಾತಿ ವಿಷಯಗಳಲ್ಲಿ ಜಾತಿ ಜಾತಿಗೆ ಎಲ್ಲಿ ಅವರು ಗಲಭೆ ತಂದು ಇಟ್ಟಿರಲಿಲ್ಲ. ಇವ್ರ ಕಾಲದಾಗ ಇವ್ರು ರಾಜಕೀಯಕ್ಕೆ ಬಂದಾಗಿನಿಂದನೂ ಬರೀ ಇದೇ ಕೆಲಸ ಮಾಡ್ತಿದ್ದಾನೆ. ಊರ ನಾಯಕರು ಮ್ಯಾಸ್ ನಾಯಕರು, ಊರ ನಾಯಕರು ಮ್ಯಾಸ್ ನಾಯಕರು, ಮ್ಯಾಸ್ ನಾಯಕರಿಗೆ ಹೊಗಳ್ತಾನೆ, ಆಮೇಲೆ ಊರ ನಾಯಕರಿಗೆ ಬೈತಾನೆ, ಊರ ನಾಯಕರ ಮೇಲೆ ಮ್ಯಾಸ್ ನಾಯಕನ ಎತ್ತು ಕಟ್ತಾನೆ. ಅವ್ರು ಯಾವ ಕಾರಣಕ್ಕೂ ರಾಜಕೀಯದಲ್ಲಿ ಬೆಳಿಬಾರ್ದು, ಆ ಮ್ಯಾಸ್ ನಾಯಕರೆಲ್ಲ ಒಂದಾಗಬೇಕು ಅಂತೇಳಿ. ನಮ್ಮಲ್ಲಿ ಯಾವ ನಾಯಕರೆಲ್ಲ ಒಂದನೇ, ಈ ಹೆಣ್ಣು ಗಂಡು ಎಲ್ಲ ಮಾಡ್ಕೊಳ್ತೀವಿ, ಅವರು ಹೆಣ್ಣು ಕೊಡ್ತಾರೆ, ನಾವು ಮಾಡ್ಕೊಳ್ತೀವಿ. ಇವನ್ ತಮ್ಮನ ಮಗನೇ ಊರ್ ನಾಯಕರ ಹುಡುಗನ ಮದುವೆ ಮಾಡ್ಕೊಂಡು ಬಂದಾನೆ. ಇವನಿಗೆ ಅರ್ಥವಾಗ್ಬೇಕು ನಾ ಏನು ಮಾತಾಡ್ತಿದ್ದೀನಿ ಅಂತೇಳಿ. ಮ್ಯಾಸ್ ನಾಯಕರು ಬೇರೆ ಅಲ್ಲ, ಊರ್ ನಾಯಕರು ಬರಲ್ಲ. ಇಡೀ ಬೇರೆ ಜನಾಂಗ ಎಲ್ಲ ವೀರಶೈವರು, ಲಿಂಗಾಯತರು, ಐನರು, ಪಂಚಮರು, ಸಾದ್ರ ಎಲ್ಲ ಸೇರಿ ಅವರು ವೀರಶೈವ ಲಿಂಗಾಯತರು ಅಂತ ಒಂದಾಗಿ ಹೋಗ್ತಿದ್ರು. ಅಂಥ ಟೈಮಲ್ಲಿ ನಮ್ಮ ಇರೋದ ಜಾತಿಯಲ್ಲೇ ಎರಡು ಗುಂಪುಗಳನ್ನ ಡಿವೈಡ್ ಮಾಡೋಕೆ ಹೊರಟಿದ್ದಾನೆ ಇವ. ಮ್ಯಾಸ್ ನಾಯಕರೇ ಗೆಲ್ಲಬೇಕು, ಊರ್ ನಾಯಕರಿಗೆ ಗೆಲ್ಲಬಾರ್ದು ಅನ್ನೋ ಮೈನ್ ಉದ್ದೇಶ ಇವರು. ಯಾರಾದರೂ ಮ್ಯಾಸ್ ನಾಯಕರು ಅವ್ರ ಜೊತೆ ಹೋದಂದ್ರೆ ಅವ್ರಿಗೆಲ್ಲ ಕರೆದು ಓಪನ್ನಾಗಿ ಮೊನ್ನೆ ಮಾರನಾಯಕ ಅವ್ರಿಗೆ ಓಪನ್ನಾಗಿ ಬೈದಾಡಿದಾನೆ, ಹೋಗಿ ನಾಚಿಕೆ ಆಗಿಲ್ಲ ಅವ್ನು ಕುಂತ್ಕೊಳ್ಳೋದಂತೇಳಿ. ಇಂತೆಲ್ಲ ಕೀಳು ಮಟ್ಟದ ಹೇಳಿಕೆ ಕೊಡ್ತಿದ್ದಾನೆ. ಆಗಲಿ, ರಾಜಕೀಯವಾಗಿ ಏನೇ ಮಾತಾಡಲಿ, ಎಲ್ಲ ಅಧಿಕಾರ ಇದೆ, ಪತ್ರಿಕಾ ಸ್ವಾತಂತ್ರ್ಯ ಇದೆ, ಅವ್ರಿಗೆ ವಾಕ್ ಸ್ವಾತಂತ್ರ್ಯ ಇದೆ, ಕೇಳಲಿ. ಯಾವನ ಅಭಿವೃದ್ಧಿ ಯಾವನ ಹಗರಣಗಳಾಗಿದ್ದರೆ ಕೇಳಬೇಕನ್ನ. ಅದನ್ನು ಬಿಟ್ಟು ಬೇರೆ ಅವಾಚ್ಯ ಶಬ್ದಗಳಿಂದ ಅವನೊಬ್ಬ ಬುಡುಬುಡಿಕೆ, ಇವನೊಬ್ಬ ಜೋಗಿರನು, ಇಂಥ ಎಲ್ಲ ಶಬ್ದಗಳು ಬಳಸೋ ಜೀವನ ಯೋಗ್ಯತೆಗೆ ಏನಂತ ಇಡೀ ಕ್ಷೇತ್ರದ ಜನಕ್ಕೆ ಗುರ್ತಾಗಿದೆ.
ಯಾರು ಪ್ರೆಸ್ ಮೀಟ್ ಮಾಡಿದಾನೆ, ಪ್ರೆಸ್ ಮೀಟಲ್ಲೂ ಅವಾಚ್ಯ ಶಬ್ದಗಳು ಮಾತಾಡಿದಾನೆ. ಆದರೂ ಯಾರೂ ನಾವು ಪ್ರತಿಕ್ರಿಯೆ ಮಾಡಲಿಲ್ಲ. ಹೋಗ್ಲಿ ಬಿಡು, ಏನೋ ಮಾಡ್ಕೊಳ್ತಾನೆ, ಅದನ್ನು ದೊಡ್ಡದು ಮಾಡೋದು ಬೇಡ ಅಂತ. ಈಗ ಜಾತಿ ಜಾತಿಗೆ ತಂದ ಮೇಲೆ, ಈಗ ಜಾತಿ ಜಾತಿಯಲ್ಲಿ ವೈಮನಸ್ಸು ಹುಟ್ಟಿದ ಮೇಲೆ ಯಾವ ಟೈಮಲ್ಲಿ ಎಲ್ಲಿ ಎಲ್ಲಿ ಗಲಾಟೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಹಿಂದಾಗಲೇ ಇದೇ ಇವನ ಪೀರಿಯಡಲ್ಲೇ ಶ್ರೀರಾಮುಲು BJP ಅಧಿಕೃತ ಅಭ್ಯರ್ಥಿಯಾಗಿ ಪೂಜೆಗಂತ ಬಂದ ಟೈಮಲ್ಲಿ ಇಲ್ಲಿ ದೇವಸ್ಥಾನದ ಮುಂದೆನೇ ಚಪ್ಪಲಿ, ಪರ್ಕೆಗಳು, ಕಲ್ಲುಗಳು ಎಲ್ಲ ಹಾರಾಡಿದ್ದಾವೆ. ಅದೆಲ್ಲ ನಿಮಗೆಲ್ಲನೂ ಗೊತ್ತಿದೆ, ಎಲ್ಲ ಕ್ಷೇತ್ರದ ಜನರು ಗೊತ್ತಿದೆ. ಇಂಥ ಒಂದು ದುರ್ಘಟನೆ ನಡೆದಿದ್ದು ಇವನಿಂದನೇ ಕಾರಣ ಅದೆಲ್ಲನೂ. ಅದಕ್ಕೂ ಮುಂಚೆ ವರನಲ್ಲಿ ಒಂದು ಗಲಾಟೆ ಆಯಿತು. ಇವನು ತಾಲೂಕ್ ಪಂಚಾಯತ್ ಅಧ್ಯಕ್ಷ ಆಗಿದ್ದ. ತಾಲೂಕ್ ಪಂಚಾಯತ್ ಅಧ್ಯಕ್ಷ ಆದಾಗ ಅಲ್ಲಿ ಅಮಾಯಕ ಜನರಲ್ಲಿ ಎತ್ತು ಕಟ್ಟಿ ಅಲ್ಲಿ ಒಂದೇ ದಿನ 2 ಮರ್ಡರ್ ಆದವು. ಇಂಥ ಎಲ್ಲ ಘೋರ ಘಟನೆಗಳು ನಡೆಯೋದು ಇವನ ಕಾಲದಲ್ಲೇ. ಈಗಲೂ ಮತ್ತೆ ಅದೇ ಪ್ರಚೋದನೆ ಮಾಡಲಿಕ್ಕೆ, ಅದೇ ಗಲಭೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಿದ್ದಾನೆ. ಅದಕ್ಕೋಸ್ಕರ ಇವತ್ತು ಮೈನ್ ನಾವು ಸೇರಿರೋದು ರಾಜಕೀಯ ಉದ್ದೇಶದಿಂದಲ್ಲ, ನಮ್ಮ ಜನಾಂಗದಲ್ಲಿ ಗಲಭೆ ಆಗ್ದಂಗೆ, ವೈಮನಸ್ಸುಗಳಾಗ್ದಂಗೆ. ಇದುವರೆಗೂ ಯಾವುದೇ ಗಲಭೆ ಆಗಿಲ್ಲ ನಮ್ಮ ಕ್ಷೇತ್ರದಲ್ಲಿ. ಯಾವುದು.